ಮೊದಲು ಹೆಂಗಿತ್ತು ರೀ, ಕಂಟೆಂಟ್ ಕೊಡೋದು ಅಷ್ಟೇ ಕೆಲಸ ನಮ್ಮದು. ಹಂಗೆ ಮಾಡ್ತಾ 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 ಏನಾಯ್ತು, ಸ್ವಲ್ಪ ಮೆಚುರಿಟಿ ಅನ್ನೋದು ಬಂದ್ಬಿಡುತ್ತೆ ರೀ ರೈಟಿಂಗ್ ಒಳಗಾತು ಅಥವಾ ಮೇಕಿಂಗ್ ಒಳಗಾತು. ಅಲ್ಲಿ ಡಬಲ್ ಮೀನಿಂಗ್ ಇರಬಾರ್ದು, ಇದ್ರೂ ಲೈಟ್ ಆಗಿರ್ಬೇಕು. ಹಾಂ, ಮಾನಗಡಿ ಮಲ್ಯ ಅಂತ ಮಾಡಿದೇನೆ ರೀ. ನನಗೆ ನಾನೇ ಬೈಕೊಂಡು ನಾನು title ಇಟ್ಕೊಂಡೆ ರೀ. ಇವೆಲ್ಲ ಬರೋಕ್ಕಿಂತ ಮುಂಚೆ ನಾ ಅವ್ರ ಕಡೆ ಆಡಿಸಿದ್ದು ಸಕ್ಕರೆ ಗೊಂಬೆ ಸಾಂಗ್. ಅವ್ರ ಕಡೆ ಆಡಿಸಿದಾಗ ಏನು ಅನಿಸ್ತಿ, ಓಕೆ ಇದು ಏನೋ ಚಂದ ಅನ್ಸಾಕತ್ತೈತಿ. ಆ್ಯಕ್ಟಿಂಗ್ ಮಾಡೋರು ಭಾಳ ಮಂದಿ ಸಿಗ್ತಾರೆ ರೀ, ಬಟ್ ಕತೆನ ಅರ್ಥ ಮಾಡ್ಕೊಂಡು ಆ್ಯಕ್ಟಿಂಗ್ ಮಾಡೋರು ಭಾಳ ಕಡಿಮೆ. ಹಾಂ, ನಾನು ಸಪ್ರೇಟು, ನಾ ಆರ್ಟಿಸ್ಟು ಆ್ಯಕ್ಟಿಂಗ್ ಮಾಡಕ್ಕೆ ಬಂದು ನಂದು ಇಷ್ಟ. ನೋ ಖುಷಿ ಕೊಟ್ಟಿದ್ವಿ ಎಲ್ಲ ಅದಾವೆ ರೀ, ಆದ್ರೆ ಖುಷಿ ಕೊಡ್ಲಾರ್ದದಲ್ಲ ಯಾವ ನೆನಪಿರ್ತಾವೆ. ಅಂದ್ರೆ ಏನು, ಇಷ್ಟೆಲ್ಲ ಮಂದಿ ವರ್ಕ್ ಮಾಡ್ದಲ್ಲೇ ಇವತ್ತು Mallya Bagalkot ರೀ. ಅದಾಗ ಜನಪದ ಸ್ವಲ್ಪ ಅಲ್ಲಿ ಮಿಸ್ ಆದ್ರಿ. ಮತ್ತೆ ನೀವು ಬೇಕಾದಂಗೆ ಸಾಂಗ್ ಕೇಳ್ರಿ, ಅದೊಂಥರ ಜೋಶೇ ಇರ್ತೈತಿ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹಾಗೆ ಸರ್, ಈ ಶಾರ್ಟ್ ಫಿಲ್ಮ್ಸ್ ಅಂತ ಬಂದರೆ ಅಥವಾ ನೀವು 15ರಿಂದ 18 ಎಪಿಸೋಡ್ಗಳು ಮಾಡ್ತೀರಾ, ಅದೆಲ್ಲ ಸೇರಿದ್ರೆ 3.5 ಗಂಟೆ 4 ಗಂಟೆ ಅಷ್ಟು ಕಂಟೆಂಟ್ ಮಾಡ್ದಂಗೆನೆ.
ಹೌದು. ಹ್ಞೂ ಹ್ಞೂ
ಹೇಗೆ ಅದು ಒಂದು ಕಥೆ ಬರಿಬೇಕಾದ್ರೆ ಅಥವಾ ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕಾದ್ರೆ ನಿಮ್ಮ ಟೀಮ್ ಹೇಗೆ ಕೆಲಸ ಮಾಡ್ತೀರಾ? ಹೇಗೆ ಶುರು ಆಗುತ್ತೆ ಒಂದು ಹೊಸ ಕಥೆ ಆದಾಗ?
ಹಾಂ, ಕತೆಗಳು ನಾಲ್ಕೈದು ಇರ್ತಾವೆ ರೀ ಮೊದಲು.
ಹ್ಮ್
ಈಗ ಒಂದು ಕತೆ ಕೊಟ್ಬಿಟ್ಟಿರ್ತೀವಿ, ಏನು ಡಿಫ್ರೆಂಟಾಗಿ ಕೊಡ್ಬೇಕು ನಾವು.
ಹ್ಮ್
ಮತ್ತೆ ಸೇಮ್ ಫ್ಲೇವರ್ ಕೊಟ್ಟೇವು ಅಂದ್ರೆ ಕೊಟ್ಟಿದ್ದೆ ಕೊಡ್ತಾನಂತಾರೆ. ಬಟ್ ಅಲ್ಲಿ ನಾಲ್ಕು ಕತೆ ಒಳಗೆ ಮತ್ತೆ ನಮ್ಮ ಹುಡುಗರು ಟೀಮ್ ಕರ್ಕೊಂಡು ನೋಡಪ್ಪ ಹಿಂಗೆ ನಾಲ್ಕು ಕತೆ ಅದಾವ ಅಂತ, ಎಷ್ಟು ಎಪಿಸೋಡ್ ಅಂತಲ್ಲ, ನಾಲ್ಕು ಕತೆ ಅದಾವು. ಇದು ಸ್ಟಾರ್ಟು ಇದು ಎಂಡ್ ಇಷ್ಟೇ ಐತಿ.
ಹ್ಮ್
ನಡಬರ್ಕ ಹೋಳಿಗೆ ಒಳಗೆ ಹೂರ್ಣ ತುಂಬೋದು ಓದೈತಿ. ಬಟ್ ಇಲ್ಲಿ ಇದೈತಿ, ಈ ಕತೆ ಇದೈತಿ ಇದೈತಿ ಇದೈತಿ.
ಹ್ಮ್
ಇದರ ನಾಲ್ಕು ಕತೆ ಒಳಗೆ ಯಾವ ಚಾಲು ಮಾಡೋಣ?
ಹ್ಮ್ ಹ್ಮ್ ಹ್ಮ್
ಒಬ್ಬ ಅಂತಾನೆ ಇದು ಚಲೋ ಐತನ, ಒಬ್ಬ ಅಂತಾನೆ ಇದು ಚಲೋ ಐತನ. ಓಕೆ, ವೋಟಿಂಗ್ ಇಬ್ಬರು ಸೇರಿ ಯಾರು ಚಲೋ ಐತಂತೀರಿ, ಯಾವ್ದು ಕತೆ ಚಲೋ ಐತಂತೀರಿ.
ಹ್ಮ್ ಹ್ಮ್ ಹ್ಮ್
ಅವಾಗ ಇಬ್ಬರು ಸೆಲೆಕ್ಟ್ ಮಾಡಿದ್ರೆ ಸರಿ ಆ ಕತೆ ಮಾಡೋಣ ಅಂತ ಚಾಲೂ ಮಾಡ್ತೀವಿ.
ಹ್ಮ್
ಒಂದು ಎಪಿಸೋಡನ್ನು ಚಾಲೂ ಮಾಡ್ತೀವಿ ನಾವು, ಒಂದೇ ಎಪಿಸೋಡ್ <clears throat> ಚಾಲೂ ಮಾಡ್ತೀವಿ.
ಹ್ಮ್ ಹ್ಮ್
ಓಡ್ಲಿಕ್ಕೆ ಎರಡನೇ ಎಪಿಸೋಡಿಗೆ ಏನು ಮಾಡ್ಬಿಡ್ತೀವಿ ಅದನ್ನ. ಒಂದು ಚಾಲೂ ಮಾಡಿ ರಿಸಲ್ಟ್ ನೋಡಿದಾಗ, ಕಮೆಂಟ್ ನೋಡಿದಾಗ ಓಕೆ ಅದು ರೀಚ್ ಆಗುತ್ತೆ ಅಂತ ಗೊತ್ತಾಯ್ತು.
ಹ್ಮ್.
ಅದು ಎಲ್ಲಿ ನಿಲ್ಲುತ್ತೋ ಗೊತ್ತಾಗಲ್ಲ ರೀ.
<laughs> ಹೌದು.
ಯಾವಾಗ ಮುಗಿಸೋ ಮುಗಿಸೋ ಅಂತ ಕಮೆಂಟ್ ಹಾಕ್ತಾರಲ್ಲ ರೀ, ಅವಾಗ ನಾ ಮುಗಿಸ್ತೀನಿ.
ಹಾ ಹಾ, ಕರೆಕ್ಟ್.
ಅಲ್ಲಿ ತನಕ ಬಿಡಂಗಿಲ್ಲ ರೀ.
ಹೌದು.
ಮುಗಿಸಿದ ಮ್ಯಾಗ ಅಂತಾರೆ ಯಾಕೆ ಮುಗಿಸಿದ್ವು, ಇನ್ನೊಂದು ಸ್ವಲ್ಪ ಜಗ್ಬೇಕಾಗಿತ್ತು ಅಂತಾರೆ ಮತ್ತೆ. <laughs> ಅಂದರೆ ಎಂಡ್ ನೋಡೋದು ಕ್ಯೂರಿಯಾಸಿಟಿ ಅವರಿಗೆ.
<laughs> ಅದು ಹಾಗೆ. ಹಾ, ಕೊನೆಗೆ ಏನಾಗುತ್ತೆ?
ಎಂಡ್ ಕೊಟ್ಟ ಮ್ಯಾಗ ಶೇ ಎಂಡ್ ಆತಲ್ಲ, ಇನ್ನೊಂದು ಸ್ವಲ್ಪ ಕೊಡಿದ್ರೆ ಏನೋ ಇತ್ತದ್ರಾಗ ಅಂತೇಳಿ.
<chuckles> ಹೌದು ಸರ್. ಅಂದರೆ ಅದೇ ಇವಾಗ ಕಥೆ ಮಾಡಬೇಕಾದ್ರೆ ಹೀಗಿರುತ್ತೆ ಹಿಂದ್ಗಡೆ ಪ್ಲ್ಯಾನಿಂಗು ಅದೆಲ್ಲ.
ಹ್ಞೂ
ಎಕ್ಸಿಕ್ಯೂಷನ್ ಅಂತ ಬಂದಾಗ ಅಂದರೆ ಓಕೆ, ಇವಾಗ ಶೂಟಿಂಗ್ ಶುರು ಮಾಡೋದು ಹೇಗೆ ಪ್ಲ್ಯಾನ್ ಮಾಡ್ಕೋತೀರಾ?
ಹ್ಞೂ
ಇಷ್ಟು ತಿಂಗಳು ಅಂತ ಅಂದರೆ ನೀವಾಗಲೇ ಹೇಳಿದ್ರಿ ಒಂದು ಎಪಿಸೋಡ್ಗೆ ಫಸ್ಟ್ ನೀವು ತಯಾರಿ ಮಾಡ್ಕೊಳ್ಳೋದು ಅಂತ.
ಹಾಂ, ಹೌದು ಹೌದು.
ಹೋಗ್ತಾ ಹೋಗ್ತಾ ಹೆಂಗೆ ಶೂಟಿಂಗ್ ಪ್ಲ್ಯಾನ್ ಮಾಡ್ತೀರಾ?
ಶೂಟಿಂಗ್ ಅಂದರೆ ಶನಿವಾರ ಐತಾರ ಶೂಟ್ ಮಾಡ್ತೇವೆ ನಾವು.
ಹ್ಮ್.
ನಮ್ಮ ಹುಡುಗರೆಲ್ಲ ನೌಕರಿ ಮಾಡ್ತಾರೆ ರೀ, ಕೆಲಸ ಮಾಡ್ತಾರೆ.
ಆ.
ಬಟ್ ಫ್ರೀ ಟೈಮ್ನಾಗ ನಾವು ಶೂಟ್ ಮಾಡೋದು. ಟೋಟಲ್ ಫುಲ್ ಟೈಮ್ ನನ್ನ ಟೀಮ್ನು ಫುಲ್ ಟೈಮ್ ಅಂತಲ್ಲ, ಫುಲ್ ಟೈಮ್ ಅಂದ್ರೆ ನಾನು ಫುಲ್ ಟೈಮ್ ಅದೇನಿ.
ಹ್ಮ್ ಹ್ಮ್ ಹ್ಮ್
ಬಟ್ ಉಳ್ಕೆದ್ರೆಲ್ಲ ಒಬ್ಬರು ಪಂಚಾಯತ್ ಕೆಲಸ ಮಾಡ್ತಾರೆ, ಒಬ್ರದ್ದು ಕಲ್ಲಿನ ಅಂಗಡಿ ಐತಿ, ಇನ್ನೊಬ್ಬರು ಇಂಜಿನಿಯರ್ ಅದಾನ, ಇನ್ನೊಬ್ಬ ಟಮ್ ಟಮ್ ಹೊಡಿತಾನ, ಇವರೆಲ್ಲ ಕೆಲಸ ಮಾಡಾರ ರೀ.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ.
ಬಟ್ ಬಿಫೋರ್ ನಾನು 1-2 ಡೇಸ್ ಹೇಳಿರ್ತೀನಿ, ಈ ದಿನ ಶೂಟ್ ಐತಿ, ಫ್ರೀ ಆಗ್ರಿ.
ಹ್ಮ್.
ಆ ದಿನ ಏನಾದ್ರು ಫ್ರೀ ಹಾಕಾರ, ಅದು ಪ್ಲಾನ್.
ಹ್ಮ್.
ಆಮೇಲೆ ಲೊಕೇಶನ್ ಆಯ್ತು ಎಲ್ಲ ಆಯ್ತು, ಆಲ್ರೆಡಿ ನಾನು ಅನ್ಕೊಂಬಿಟ್ಟಿರ್ತೀನಿ ಇಲ್ಲಿ ತೆಗಿಬೇಕು ಇಲ್ಲಿ ತೆಗಿಬೇಕು ಅಂತೇಳಿ ಫಿಕ್ಸ್ ಆಗಿರ್ತೀನಿ.
ಹ್ಮ್.
ಜಸ್ಟ್ ಅವ್ರು ಕ್ಯಾಮ್ರಾ ಬಂದು ಜೋಡ್ಸಂದ್ರೆ ಅಂದ್ರೆ, ಆರ್ಟಿಸ್ಟ್ ಬಂದ್ರಂದ್ರೆ ಸ್ಟಾರ್ಟ್, ಕಾರ್ ತೊಗೊಂಡು ಹೋಗ್ಬಿಟ್ಟು ಅಂದ್ರೆ ಮುಗ್ದೋತ್ರಿ.
ಹ್ಮ್.
ಶೂಟಿಂಗ್ ಮಾಡ್ಕೊಂಡು ಸಂಜೆ ನೋಡೋಣ ಬಂದ್ಬಿಡ್ತೀವಿ ಮನೆಗೆ.
ಹಾಂ, ಅಷ್ಟು ಪ್ಲ್ಯಾನ್ ನಡೆಯುತ್ತೆ.
ಎಷ್ಟು ಹಾಂ ಹಾಂ
ಅಂದರೆ ಅಂದ್ಕೊಂಡಿದ್ದ ಸಮಯದಲ್ಲೇ ಆದಷ್ಟು ನೀವು ಮುಗಿಸಿದ್ದೀರಾ ಇದುವರೆಗೂ.
ಅನ್ಕೊಂಡಿದ್ದ ಸಮಯ ಮುಗಿಸಿಲ್ಲ ರೀ, ಜಲ್ದಿನೂ ಮುಗಿಸೇವಿ, ಒಮ್ಮೊಮ್ಮೆ ಲೇಟೂ ಆಗೈತಿ, ಒಮ್ಮೆ ರಾತ್ರಿ ರಾತ್ರಿ ಮಾಡ್ತಿರ್ತೀವಿ.
<laughs> ಹ್ಮ್.
ಕೆಲವೊಂದು ಲೊಕೇಶನ್ ಹೋದಾಗ ಇಲ್ಲಿ ಮಾಡಕ್ಕೆ ಹೋಗ್ಬೇಡ್ರಿ ಅಂತಾರೆ.
ಹ್ಮ್.
ಆಮೇಲೆ ನಾವು ಅನ್ಕೊಂಡಂಥ ಲೊಕೇಶನ್ ಸಿಗಂಗಿಲ್ಲ, ಒಮ್ಮೆ ಮಳೆ ಆಗತ್ತಿ, ಆಮೇಲೆ ಬಿಸಿಲು ಬಿದ್ದರೂ ನಮ್ಗೆ ತೆಗಿಯೋಕ್ಕಾಗಲ್ಲ ರೀ.
ಹ್ಮ್. ಹಾಂ.
ಅವೆಲ್ಲ ದೊಡ್ಡ ದೊಡ್ಡ ಅಂಥವೇನು ಸಟ್ಟಿಲ್ಲ, ಅಂಥದ್ರೊಳಗೆ ಸ್ವಲ್ಪ ಡಿಲೇ ಆಗತ್ತೆ ರೀ ಕೆಲಸ.
ಹ್ಮ್ ಹ್ಮ್ ಹ್ಮ್. ಹಾಂ, ಎಸ್. ಆ್ಯಂಡ್ ಈ ಒಂದು ಶೀರ್ಷಿಕೆಗಳ ಹೆಸರು <laughs> ನಾನು ಆವಾಗಲೇ ಹೇಳ್ದಂಗೆನೆ ರೋಗ ನಿರೋಧಕ ಆಫೀಸರ್, ಹಬ್ಬಕ್ಕೊಂದು ಕೊಬ್ಬಿದ ಕುರಿ, ಈ ಥರ ಅಂದರೆ ಇದು ಒಂದು ಎರಡು ಇರಬಹುದು.
ಓಕೆ. ಕುರಿ. ಹಾಂ, ಓಕೆ ಓಕೆ.
ಈ ಥರ ಯಾರು ಇದನ್ನ ನಿಜವಾಗ್ಲೂ <laughs> ನಿರ್ಧಾರ ಮಾಡಿ ಇದಕ್ಕೆ ಸ್ಕ್ರಿಪ್ಟಿಗೆ ಟೈಟಲ್ ಬರೆಯೋದು?
ಹಾಂ ಹಾಂ. ಟೈಟಲ್ ನಾ ರೀ, ಟೈಟಲ್ ಏನೋ ಕೊಡ್ಬೇಕಂದ್ರೂ ನನ್ನ ಕತೆ ಏನು ಹೇಳುತ್ತೆ ಅದ್ರ ಮ್ಯಾಗ ಇರ್ಬೇಕು ಟೈಟಲ್.
ಹ್ಮ್. ಹ್ಮ್. ಹಾಂ. ಹ್ಮ್. ಹ್ಮ್.
ಈಗ ಎಕ್ಸಾಂಪಲ್ ಹಬ್ಕೊಂದು ಗಬ್ಬದ ಕುರಿ ಅಂದ್ರೆ ನೀವು ಅದ್ರಾಗ ಎರಡು ಟೈಟಲ್ ಇಟ್ಟಿನಿ ನಾ.
ಹ್ಮ್. ಹಾಂ.
ಮೇಲ್ಗಡೆ ಹಬ್ಕೊಂದು ಕೊಬ್ಬಿದ ಕುರಿ, ಕೆಳಗಡೆ ಹಬ್ಕೊಂದು ಗಬ್ಬದ ಕುರಿ.
ಹಾಂ.
ನಮ್ಮ ಕಡೆ ಇದು ಆಟದ ಹೆಸರು ಇದು, ನಾವು ಆಡೋ ಆಟದ ಹೆಸರು ಇದು.
ಹಾಂ ಹಾಂ. ಹಾಂ ಹಾಂ ಹಾಂ.
ಹಾಂ, ಬೆಂಗಳೂರು ಜನಕ್ಕೆ ಅಕಸ್ಮಾತ್ ಇದು ಏನಾರ ಕನ್ಫ್ಯೂಸ್ ಆದ ಅರ್ಥ ಅಲ್ಲ ಅಂತೇಳಿ ಹಬ್ಕೊಂಡು ಕೊಬ್ಬಿದ ಕುರಿ ಅಂತ ಇಟ್ಟೀನಿ ಅಲ್ಲಿ.
ಹ್ಮ್ ಹ್ಮ್.
ಗಬ್ಬದ ಕುರಿ ಅಂದರೆ ಅದು ನಮ್ಮ ಕಡೆ. ಅದು ಏನು ಆಟಪ್ಪ ಅಂದರೆ ಒಂದು ಗೆರೆ ಹಾಕಿರ್ತೈತಿ, ಒಂದಿಷ್ಟು ಜನ ಇರ್ತಾರೆ, ಇನ್ನೊಬ್ಬ ಒಬ್ಬ ಹೇಳ್ತಿರ್ತಾನೆ ಕುರಿ ಆ ಕುರಿ ಯಾ ಕುರಿ ನಿನ್ನ ಕುರಿ ಅಂದ ತಕ್ಷಣ ಅವ ತಪ್ಸ್ಕೊಂಡ್ ಹೋಗ್ಬೇಕು, ಬಟ್ ಅವ್ನು ಬಡಿದಿರ್ತಾರೆ.
ಹಾಂ ಹಾಂ. ಹ್ಮ್.
ಆ ಗ್ರೂಪ್ನಾಗ ಪಟಕನ ಅದು ಗೆರೆ ದಾಟ್ಬೇಕು, ಅವ ಎಳ್ದೆಳ್ದು ಹೊಡಿದಿರ್ತಾರೆ, ಅದನ್ನ ಜಗ್ ಜಗ್ ಹೊಡಿದಿರ್ತಾರೆ.
ಆ.
ಇದು ಅಂದ್ರೆ ಏನು ರೀ, ನನ್ನ ಕತೆ ಒಳಗೆ ಅದು ಹೇಳಕೊಂಡಿದ್ದೇನೆ, ಇಬ್ಬರು ಗಂಡ ಹೆಂಡ್ತಿ ಇರ್ತಾರೆ, ಇದ್ರೊಳಗೆ ಕುರಿ ಯಾರು ಯಾಕೆ ಫಸ್ಟಿಗೆ ಸ್ಟಾರ್ಟಿಂಗ್ ಎಪಿಸೋಡ್ನಾಗ ನಾವು ಹೊಡಿದಿರ್ತೀನಿ ಆಕೆ ತುಮ್ಶಾನ ಮಾತು ಮಾತಿಗೆ ಹೊಡಿದಿರ್ತೀನಿ ರೀ ನಾ.
ಹ್ಮ್. ಹ್ಮ್.
ಲಾಸ್ಟ್ ಲಾಸ್ಟ್ ಬರ್ಬಾರ್ದು ಬರ್ಬಾರ್ದು ಏನಾಗತ್ತೆ, ಆಕೆ ನಾನು ಹೊಡ್ಯಾಕೆ ಚಾಲು ಮಾಡ್ತಾಳೆ. ಬಟ್ ಇಬ್ಬರು ಕೂಡ್ಬೇಕಂತ ಕೊಡದೆ ನನಗೆ ಆಕ್ಸಿಡೆಂಟ್ ಆಗ್ಬಿಡ್ತೈತಿ.
ಹ್ಮ್.
ಅದು ಸೀಸನ್ 1 ಕಂಪ್ಲೀಟ್ ಆದ್ರಿ. ಬಟ್ ಟೈಟಲ್ ಏನು ಹೇಳಕೊಂಡಂತಂದ್ರೆ ಇದ್ರಾಗ ಕುರಿ ಯಾರು, ಯಾಕಂದ್ರೆ ಒಂದು ಅಫೇರ್ ಇಟ್ಕೊಂಡಿರ್ತೀನಿ, ಆಕೆ ಹೆಂಡ್ತಿ ಏನೋ ಡೈವರ್ಸ್ ತೊಗೊಳಕ್ ಹೊಂಟಾಳ, ಇದು ಕನ್ಫ್ಯೂಷನ್.
ಹ್ಮ್. ಹ್ಮ್.
ಇಲ್ಲಿ ಕುರಿ ಯಾರು ಹಾಕಾರ ಅದು.
ಹ್ಮ್ ಹ್ಮ್ ಹ್ಮ್.
ಈಗ ನೆಕ್ಸ್ಟ್ ರೋಗ ನಿರೋಧಕ ಆಫೀಸರ್ ಅಂದ್ರೆ ಅದು ಇಡ್ಬೇಕಾದ್ರೆ ಕಾರಣ ಏನಂದ್ರೆ ನಾನು ಅಗ್ರಿಕಲ್ಚರ್ ಆಫೀಸರ್ ಇರ್ತೇನೆ ರೀ.
ಹ್ಮ್.
ನಾನು ರೋಗನ ವಾಸಿ ಮಾಡೋ ಗಿಡಗಳಿಗೆ ಅಥವಾ ಮಣ್ಣಿಗೆ ಏನೋ ಒಂದು ಬಂದಾಗ ನಾವು ಒಂದು ಅದನ್ನು ಪರಿಶೀಲನೆ ಲ್ಯಾಬ್ ಟೆಸ್ಟ್ ಮಾಡಿ ಏನೋ ಮಾಡಿ ಅದನ್ನು ಮಾಡೋ ನಾನು.
ಹ್ಮ್. ಹ್ಮ್.
ಬಟ್ ಇಲ್ಲಿ ಅರ್ಥ ಏನಾಗತ್ತಂದ್ರೆ ಅಲ್ಲಿ ಜಾತಿ ವ್ಯವಸ್ಥೆ ಇರ್ತೈತಿ, ಆ ಪ್ರೀತಿ ಅಂತ ಬಂದಾಗ ಏನೇನೋ ಮಿಸ್ಟೇಕ್ಸ್ ಇರ್ತಾವೆ, ಆ ರೋಗನೂ ವಾಸಿ ಮಾಡ್ಬೇಕ್ರಿ ನಾನು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಬಟ್ ನಾನು ಅಗ್ರಿಕಲ್ಚರ್ ಆಫೀಸರಾಗಿ ಅದನ್ನು ವಾಸಿ ಮಾಡೋದು ಅಷ್ಟೇ ಅಲ್ಲದೆ, ಬಟ್ ಊರಾಗಿರ್ತಕ್ಕಂಥ ಕೆಲವೊಂದಿಷ್ಟು ಜಾತಿ ವ್ಯವಸ್ಥೆ ಆಗಲಿ ಅಥವಾ ಲವ್ ಇಂಟರ್ ಕಾಸ್ಟ್ ಆಗಬಾರ್ದು, ನೆಕ್ಸ್ಟ್ ಹಳ್ಳಿ ಹುಡುಗಿ ಸಿಟಿ ಹುಡುಗನ ಲವ್ ಮಾಡಬಾರ್ದು, ಇಂಥವು ಏನೇನೋ ಇರ್ತಾವಲ್ಲ ಅದೊಂದು ರೋಗನ ರೀ.
ಹ್ಮ್. ಹ್ಮ್.
ಅದನ್ನು ನಿವಾರಣೆ ಮಾಡ್ಬೇಕು ಅವ.
ಹ್ಮ್.
ಅದಕ್ಕೆ ಅದು ಟೈಟಲ್ ರೋಗ ನಿರೋಧಕ ಆಫೀಸರ್.
ಹ್ಮ್.
ಈಗ ರೀಸೆಂಟಾಗಿ ದಡಮ್ ದುಡುಕಿ ಅಂತ ಇಟ್ಟೀನಿ ರೀ. ಹಾಂ, ಎಸ್.
ನನ್ನ ಮುಂದಿನ ಪ್ರಶ್ನೆ ಅದೇ ಆಗಿತ್ತು.
ಆ ದಡಮ್ ದುಡುಕಿ ಅಂದರೆ ಏನಂತೇಳಿ ನಾನು ಗೂಗಲ್ ಸರ್ಚ್ ಮಾಡಿದಾಗ ದಡಮ್ ದುಡುಕಿ ಅನ್ನಂಗಿಲ್ಲ ರೀ, ಆ ವರ್ಡ ಗೂಗಲ್ನಾಗಿಲ್ಲ.
ಇಲ್ಲ.
ಅದು ಏನು ಮಾಡಿದೆ ರೀ, ಒಂದು ಪೋಸ್ಟ್ ಹಾಕಿ ಈ ದಡಮ್ ದುಡುಕಿಗೆ ನಿಮ್ಮ ಕಡೆ ಏನಂತಾರೆ, ಒಬ್ರು ದಡಮ್ ದುಡುಕಿ ಅಂದ್ರೆ ರೀ, ಒಬ್ಬೊಬ್ರು ಏನೇ ಬಂದ್ರೆ ರಾಯಚೂರು ಕಡೆ ಬೇರೆ ಬೇರೆ ಹೆಸರು ಐತ್ರಿ, ಬೆಂಗಳೂರು ಕಡೆ ಬೇರೆ ಹೆಸರು ಐತಿ, ಬೆಳಗಾಂ ಕಡೆ ಬೇರೆ ಹೆಸರು ಐತಿ.
ಹಾ. ಹ್ಮ್.
ಓಕೆ, ನನ್ನ ಏರಿಯಾದಾಗ ಮಾತ್ರ ಇದು ಅಂತಾರನ ಗೊತ್ತಿಲ್ಲ ರೀ. ಕೆಲವೊಂದು ನಾವು ಬಂಡಿ ಮ್ಯಾಗ ಬಂಡಿ ಇರ್ತೈತಿ, ನೊಗ ಇರ್ತೈತಿ, ಆಚೆ ಕೂತಾಡ್ತಿದ್ವಿ ರೀ.
ಹ್ಮ್.
ಅದಕ್ಕೆ ದಡಮ್ಮ ದುಡುಕಿ ಪಂಚರ್ ಅಡಕಿ, ದಡಮ್ಮ ದುಡುಕಿ ಪಾವುಶೇರ್ ಅಡಕಿ, ನಿಮ್ಮ ಅಜ್ಜ ಕೊಡ್ತಾನ ಚೂರು ಚೂರು ಅಡಿಕೆ ಅಂತ ಒಂದು ಹಾಡಾಡ್ಕೋತ ಮಾಡುದ್ರಿ ಅದು.
ಹ್ಮ್.
ಈ ದಡಮ್ ದುಡುಕಿ ಇಟ್ನ ಯಾಕಪ್ಪ ಅಂತಂದ್ರೆ ಲವ್ ಐತಿ, ಇಂಬ್ಯಾಲೆನ್ಸ್ ಐತಿ ಪೂರ.
ಹ್ಮ್.
ಒಮ್ಮೆ ನನ್ನ ಕಡೆ ನಂದು ಓಕೆ ಪ್ರಪೋಸಲ್ ಮಸ್ತ್ ಹೋದ್ರೆ ಹುಡುಗಿ ಕಡೆಯಿಂದ ರಿಜೆಕ್ಟ್, ಹುಡುಗಿ ನಾನು ಲವ್ ಮಾಡ್ತಾಳೆ ನನ್ನ ಕಡೆಯಿಂದ ರಿಜೆಕ್ಟ್, ನಾವು ಇಬ್ಬರು ಲವ್ ಮಾಡತ್ತೀವಿ ಇನ್ನೊಬ್ಬ ಅಡ್ಡ ಬಿಡ್ತಾನೆ.
<chuckles>
ದಡಮ್ ದುಡುಕಿ ಇದಕ್ಕೆ ಕಂಟ್ರೋಲ್ ಇಲ್ಲ.
Correct, correct.
ಹಾಂ, ಅದು ಪೂರ ಏರಿಳ್ತಾ ಇರ್ತೈತಿ.
ಹ್ಮ್.
ಇದು ಟೈಟಲ್ ದಡಮ್ ದುಡುಕಿ.
ಹ್ಮ್. ಹಾಗಂದ್ರೆ ಏನಂತಾರೆ, ನಾವು ಇದರ ತುಂಬ ಡಿಫ್ರೆಂಟ್ ಆಗಿರಬೇಕು, ನಗು ಬರೋ ಥರ ಇರಬೇಕು, ಅದಕ್ಕೆ ಈ ಥರ ಒಂದು ಟೈಟಲ್ ಇಟ್ಟಿದ್ದಾರೆ ಅಂತ ಅನ್ಕೋಬೇಕು. ಬಟ್ ಆದರೆ ಅದ್ರ ಹಿಂದೆ ನೀವು ಕಥೆಗೆ ಒಂದು ಪೂರಕವಾಗಿರುವಂಥದ್ದೇ ನೀವು ಆ್ಯಕ್ಚುಲಿ title ಇಟ್ಟಿರ್ತೀರ.
ಇಲ್ಲ ಡೆಪ್ತ್ ಇದೆ. ಹಾಂ, ಹೌದು. ಮಾನಗಿಡಿ ಮಲ್ಯ ಅಂತ ಇಟ್ಟೀನಿ ರೀ ನಾನು. ಮಾನಗಿಡಿ ಮಲ್ಯ ಅಂದ್ರೆ ಅವ ಮಾಡೋ ಕೆಲಸ ಎಲ್ಲ ಮಾನಗಿಡಿನ ಪೂರ ಲಪಡಗಳು ಆ ಥರ.
ಹ್ಮ್. <chuckles> ಹ್ಮ್.
ಮಾನಗಿಡಿ ಮಲ್ಯ ಅಂದ್ರೆ ಒಂಥರ ಅದೇ ಥರ Rowdy Mallya.
ಹೌದು.
ಅವ ರೌಡಿ ಇರ್ತಾನೆ, ಬಟ್ ಅವ ರೌಡಿ ಇರಂಗಿಲ್ಲ ರೀ.
ಹ್ಮ್. <chuckles>
ರೌಡಿ ಥರ ಬಿಲ್ಡಪ್ ತೊಗೋತಿರ್ತಾನೆ, ಬಟ್ ಹೆವಿ ಪುಕ್ಲು ಇರ್ತಾನೆ. ಅವ Rowdy Mallya. ಹುಚ್ಚು ಮಲ್ಯ ರೀ ಅವ್ನು.
ಹ್ಮ್.
ಹುಚ್ಚ ಹುಚ್ಚ ಅಂದ್ರೆ ಅವ ಮಾತಾಡೋದೇನೋ ಸೆನ್ಸ್ ಇರಂಗಿಲ್ಲ.
ಹ್ಮ್.
ಇಬ್ಬರು ಮಾತಾಡ್ತಿರ್ತಾರೆ, ಬಂದು ಇಂಟರ್ಫಿಯರ್ ಆಗಿ ಸುಮ್ಮನೆ ಏನೋ ಮಾಡ್ತಿರ್ತಾನೆ. ಅವ್ನಿಗೆಲ್ಲರ ಒಂಥರ ಹುಚ್ಚು ಮಲ್ಯ, ಹುಚ್ಚು ಮಲ್ಯ ಇದ್ದಂಗೆ ಅದೆಲ್ಲ ಅಂತೇಳಿ.
ಹ್ಮ್.
ಆ್ಯಕ್ಚುಲಿ ಅವ್ನು ಲಾಸ್ಟಿಗೆ ಕ್ಲೈಮ್ಯಾಕ್ಸ್ ನೋಡಿದಾಗ ಅವನೇ ಶಾನೆ ಮಲ್ಯ ಇರ್ತಾನೆ.
ಅರ್ಥವಾಗಿ ಮಾತಾಡಿರೋದು ಅವರೇ ಇರ್ತಾರೆ.
ಎಸ್ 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 ಎಸ್, ಅದು ಹಂಗೆ ಈ ಥರ.
<laughs> ತುಂಬ ಜನ ಅಂದರೆ ಅದೇ ಏನಂತಾರೆ, ಒಂದು ಅಟ್ರಾಕ್ಷನ್ ಅಂತ ಹೇಳ್ಬಹುದು. ಈ ಥರ ಟೈಟಲ್ ಇಟ್ಟಾಗ ಯಾಕೆ ಹಿಂಗೆ ಇಟ್ಟಿದ್ದಾರೆ ಅಂತಾನೆ ಜನ ನೋಡೋತಾರೆ.
ಹ್ಞೂ, ಹಾಂ, ಕರೆ ಕರೆ. ನಮ್ದು ಫಸ್ಟ್ನೇದ ಲವ್ ಕಾಕ್ಟೇಲ್ ಅಂತೇಳ್ರಿ.
ಆ್ಯಕ್ಚುಲಿ ಹಂಗೆ ನೋಡೋಕೋದ್ರೆ. ಹಾ. <chuckles> ಹೌದು.
ಲವ್ ಮಾಕ್ಟೇಲ್ ಅಂತ ಸಿನಿಮಾ ಮಾಡಿದ್ರು, ಬಟ್ ಲವ್ ಕಾಕ್ಟೇಲ್ ಅಂತ ಇಟ್ಟೀನಿ ರೀ. ಲವ್ ಕಾಕ್ಟೇಲ್ ಏನಂದ್ರೆ ಒಂದೇ ಹುಡುಗ, ಬಟ್ ಇಬ್ಬರನ್ನ ಲವ್ ಮಾಡ್ತಿರ್ತಾನೆ.
<chuckles> ಹ್ಮ್. ಹ್ಮ್.
ಮಿಕ್ಸ್ ಅಲ್ಲ, ಕಾಕ್ಟೇಲ್ ಅಂದ್ರೆ ಮಿಕ್ಸ್ ಇರುತ್ತಲ್ಲ ರೀ.
ಹೌದು.
ಹಾಂ, ಅವಾಗ ನಾ ಫಸ್ಟ್ನೇ ಎಪಿಸೋಡ ಲವ್ ಕಾಕ್ಟೇಲ್ ರೀ ನಂದು.
<chuckles> ಹ್ಮ್. ಹೌದು ಸರ್.
ಅದು ಹಿಟ್ ಕೊಡ್ತೀರಿ ಅದು.
ಹೌದು. ಇನ್ನೊಂದೇನೆಂದರೆ, ಈ ಥರ ವೆಬ್ ಸೀರೀಸ್ ಅಥವಾ short film, sketch videos ಅಂತೆಲ್ಲ ಏನು ಹೇಳ್ತಾರೆ, ತುಂಬ ಜನ ಮಾಡ್ತಾರೆ ಇವಾಗ.
ಹ್ಞೂ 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 ಎಸ್.
ಅಂದರೆ ಜನರಿಗೆ ಈ ಚಾನಲಲ್ಲೂ ಈ ಥರ ಕಂಟೆಂಟ್ ಎಲ್ಲ ಸಿಗುತ್ತೆ ಅಂತ ನೋಡ್ತಾರೆ, ಇನ್ನೊಂದು ಚಾನಲಲ್ಲೂ ಇರುತ್ತೆ.
ಹಾಂ ಹ್ಞೂ ಹ್ಞೂ
ಹಾಗಂದ್ರೆ ಕರ್ನಾಟಕ ಅಂತ ನೋಡಿದ್ರೆ ಸುಮಾರು ಯೂಟ್ಯೂಬ್ ಚಾನಲ್ಗಳಿದೆ.
ಹ್ಞೂ ಹ್ಞೂ
ಒಂದು ಕಡೆ ಅವರೆಲ್ಲ ಹೇಗೋ ಒಂದು ಒಳ್ಳೆ ರೀತಿಯ ಕಾಂಪಿಟೇಷನ್ ಅಂತ ಹೇಳಬಹುದು.
ಹ್ಞೂ ಹ್ಞೂ
ಹಿಂಗಿರ್ಬೇಕಾದ್ರೆ ಈ ಕಂಟೆಂಟ್ ಯೋಚನೆ ಮಾಡೋದಿರ್ಬೋದು, ಹೊಸ ರೀತಿ ಇನ್ನು ಹೇಗೆ ಮಾಡ್ಬೋದು ಅನ್ನೋ ಒಂದು ಪ್ರಶ್ನೆ ಯಾವಾಗಲೂ ಇರುತ್ತೆ. ಈ ಕಾಂಪಿಟೇಷನ್ ಅಂದರೆ ಒಂದು ಹೆಲ್ದಿ ಕಾಂಪಿಟೇಷನ್ ಅಂತ ಹೇಳ್ತಾರಲ್ಲ, ಅದಿರುತ್ತೆ ಅಂತ ನಿಮಗನ್ಸುತ್ತಾ ಸರ್?
ಹಾಂ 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 ಎಸ್ ಎಸ್ ಎಸ್. ಹಾಂ ಹಾಂ, ಕಾಂಪಿಟೇಷನ್ ಬೇಕು ರೀ, ಕಾಂಪಿಟೇಷನ್ ಐತ್ರಿ. ಕಾಂಪಿಟೇಷನ್ ಇದ್ದರೆ ನಾವು ಇಷ್ಟು ಅಲರ್ಟ್ ಇದ್ದೀವಿ.
ಹ್ಮ್.
ಬಟ್ ಎಲ್ಲರೂ ಮಾಡ್ಬೇಕ್ರಿ ಅಲ್ಲಿ.
ಹೌದು. ಹ್ಮ್.
ಯಾಕೆ ಎಲ್ಲರೂ ಮಾಡಿ ಮಾಡಿ ಸೋತಂದ್ರೆ ನಾವೇನು ದೊಡ್ಡ ಶಾಣರಲ್ಲಿ ಇಲ್ಲಿ, ನಾವೇನು ಪೂರಾ ಅದನ್ನ ಕಲ್ತು ಅದು ಹಿಂಗೈತಿ ಇದೇ ಕ್ಯಾಮ್ರಾ ಇರಬೇಕು ಅಂತಲ್ರಿ. ಅಲ್ಲಿ ಬೇಕಾಗಿದ್ದ ಕ್ರಿಯೇಟಿವಿಟಿ.
ಹ್ಮ್. ಹ್ಮ್.
ಮೊದಲು ಏನೈತೆ ರೀ, ಇಂಥ ಮೀಡಿಯಾ ಇದ್ದಿದ್ದಿಲ್ಲ. ನಾವು ಹೆಂಗೆ ರೀಚ್ ಆಗ್ಬೇಕಪ್ಪ ಅಂದ್ರೆ ಇನ್ನೊಬ್ರಂತೆ ಹೋಗ್ಬೇಕು, ಕೇಳ್ಬೇಕು ನಮ್ಗೆ ಆ್ಯಕ್ಟಿಂಗ್ ಚಾನ್ಸ್ ಕೊಡ್ರಿ ಏನೋ. ಬಟ್ ಈಗಿಲ್ಲ, ನಿಮ್ಮ ಐತೆ ಮೊಬೈಲ್ ಇದ್ರೆ ಸಾಕು, ನೀವು ದುನಿಯಾನ ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್.
ಬಟ್ ಎಲ್ಲರಿಗೂ ಹೇಳೋದು ಒಂದು ಐತ್ಯಾ, ಯೂಸ್ ಮಾಡ್ಕೊರಿ. ಯೂಟ್ಯೂಬ್ ಅನ್ನೋದೈತಿ, ಇನ್ಸ್ಟಾಗ್ರಾಮ್ ಅನ್ನೋದೈತಿ, ಫೇಸ್ಬುಕ್ ಅನ್ನೋದೈತಿ, ಇದ್ರ ಜೊತೆ ರೆವೆನ್ಯೂನು ಐತಿ.
ಹ್ಮ್.
ಇದನ್ನೆಲ್ಲ ಅವ್ರು ಮಾಡ್ದಾಗನ ನಮಗೂ ಅಲರ್ಟ್ ಆಗತ್ತೆ ರೀ. ಮತ್ತೆ ಇನ್ನೊಂದು ಸ್ವಲ್ಪ ಯಪ್ಪ ಬರಾಕತ್ತಾರ, ನಾನು ಇನ್ನೂ ಏನೋ ಮಾಡ್ಬೇಕು.
ಹ್ಮ್.
ಯಾಕಂದ್ರೆ ಅದು ನಮ್ಮಿಂದ ಒಂದು ಜನ್ರೇಷನ್ ಬರಾಕತ್ತಂದ್ರೆ ಆ ಭಯ ನಮ್ಗೆ ಇರಬೇಕು ರೀ.
ಹ್ಮ್.
ಬಟ್ ಕಾಂಪಿಟೇಷನ್ ಜಾಸ್ತಿ ಆಗತೈತಿ, ಅಷ್ಟು ಕ್ರಿಯೇಟಿವಿಟಿ ನಮ್ಮ ತಲೆ ಓಡಾಕತ್ತೈತಿ. ಏನೂ ಇಲ್ಲ ಅಂದ್ರೆ ಬಾವಿ ಇದ್ದರೂ ನೀರಿಲ್ಲ ಅಂತ ಅಂತಾರಲ್ಲ ರೀ, ಹಂಗೆ ಆಗ್ಬಿಡ್ತೈತಿ.
ಹೌದು.
ನಮಗೆ ಹೊಸ ಹೊಸ ಐಡಿಯಾ ಅಥವಾ ಇನ್ನೂ ದೂರ ಥಿಂಕ್ ಮಾಡಕ್ಕೆ ನಮಗೆ ಆಗಂಗಿಲ್ಲ.
ಹ್ಮ್.
ಬಟ್ ಅದು ಬಂದೈತಿ, ನೋಡೋರು ಅಷ್ಟೇ ಜಾಸ್ತಿ ಆಗ್ಯಾರ ರೀ, ಮಾಡೋರು ಅಷ್ಟೇ ಜಾಸ್ತಿ ಆಗ್ಯಾರ.
ಜಾಸ್ತಿ ಆಗಿದೆ.
ಬಟ್ ಇದು ಇರಬೇಕೇನು ಕಂಡೀಷನ್.
<chuckles> ಈ ಕೆಲವು ಹಾಡುಗಳನ್ನ ಮಾಡಿದ್ದೀರ, ಆಲ್ಬಮ್ ಸಾಂಗ್ಸು.
ಹಾಂ
ಅದೇ ನಾನು ಆಗಲೇ ಹೇಳ್ದಂಗೆ ಸಕ್ಕರೆ ಗೊಂಬಿ, ಲವ್ you ಚಿನ್ನ, ಹೋಳಿ ನೋಡಿ ನಕ್ಕಾಳ, ಹೊಳ್ಳಿ ನೋಡಿ ನಕ್ಕಾಳ, ಈ ಸಾಂಗ್ಸ್ ಎಲ್ಲ ಅಂದರೆ ಒಂದು ಕಡೆ ವೆಬ್ ಶಾರ್ಟ್ ಫಿಲ್ಮ್ಸ್ ಮಾಡೋದು ಒಂಥರ ಆದರೆ, ಆಲ್ಬಮ್ ಸಾಂಗ್ ಶೂಟ್ ಹೇಗೆ ಪ್ಲ್ಯಾನ್ ಮಾಡ್ತೀರಾ?
ಹಾಂ ಹ್ಞೂ ಹೊಳ್ಳಿ ನೋಡಿ ನಕ್ಕಾಳ. ಹ್ಞೂ ಹಾಂ
ಅದು ಹೇಗೆ ಡಿಫ್ರೆಂಟ್ ಇರುತ್ತಾ ಅಥವಾ?
ಇಲ್ಲ ಇಲ್ಲ ರೀ, ನಾವು ಅಷ್ಟೊಂದು ಅದಕ್ಕೆ ಸಾಂಗ್ ಬಗ್ಗೆ ತಲೆ ಕೆಡ್ಸ್ಕೊಳಂಗಿಲ್ಲ.
ಹ್ಮ್.
ಸಾಂಗ್ ಜನ ಕೇಳ್ತಾರೆ, ಕತೆಗೆ ರಿಲೇಟ್ ಐತಂದ್ರೆ ಸಾಂಗ್ ಮಾಡ್ತೀವಿ ಅಷ್ಟೇ.
ಹ್ಮ್. ಹ್ಮ್.
ಅದ್ರ ಸಂಬಂಧ ನಾವು ಪ್ರಿಪೇರ್ ಆಗಿ ಅಥವಾ ಡಾನ್ಸ್ ಕ್ಲಾಸ್ ಹಚ್ಚಿ, ನಮ್ಮ ಡಾನ್ಸ್ ಅಂದ್ರೆ ಆಗ್ಬರೋದಿಲ್ಲ. ಡಾನ್ಸ್ ಬರೋದಕ್ಕೆ 4 ಸಾಂಗ್ ಪೆಂಡಿಂಗ್ ಅದಾವ ರೀ ನನ್ನ ಆ್ಯಕ್ಚುಲಿ.
<laughs>
ಮಾಡ್ಬೇಕು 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 ಅಂತೇಳಿ 7 ತಿಂಗಳಾತು ರೀ ಸಾಂಗ್ ಮಾಡಿಸಿ. ಬಟ್ ಡಾನ್ಸ್ ಕ್ಲಾಸಿಗೆ ಫುಲ್ ಫೀಸ್ ಕೊಟ್ಟು ಬಂದಿರಿ ವರ್ಷದ್ದು, ಬಟ್ ಕ್ಲಾಸಿಗೆ ಹೋಗಿಲ್ಲ. ನಾನು ಡಾನ್ಸ್ ಬರಂಗಿಲ್ಲ ನನಗೆ ಮುಂಚೆನೇ ಗೊತ್ತೈತೆ, ಒಂಥರ ಅಸಹ್ಯ ಅನಿಸ್ತದಪ್ಪ ನಂಗೆ ಅಂತೇಳಿ.
<laughs>
ಅದ್ರ ಸಂಬಂಧ ಆ ಸಾಂಗ್ ಇನ್ನೂ ಪೆಂಡಿಂಗ್ ಅದಾವೆ ರೀ.
ಹ್ಮ್. <chuckles>
ಸಾಂಗ್ ಅಂತ ಬಂದಾಗ ನಮ್ಮ ಕಡೆ ಒಂದು ಸ್ವಲ್ಪ ಕ್ರೇಜ್ ಐತಿ.
ಹ್ಮ್. ಹ್ಮ್.
ನಾನು ಒಂದು ಸ್ವಲ್ಪ ನಾ ಹಾಡೋದಿಲ್ಲ ರೀ, ಬೇರೆಯವ್ರ ಕಡೆಯಿಂದ ನನಗೆ ಬೇಕಾದ ಕಡೆಯಿಂದ ನಾನು ಹಾಡಿಸಿ ಮ್ಯೂಸಿಕ್ ನಮ್ಮ ಮಂಜುನಾಥ್ ಹೊಸವಾಳ ಸರ್ ಅಂತದಾರ, ಅವ್ರು ಮಸ್ತ್ ಮ್ಯೂಸಿಕ್ ಮಾಡ್ತಾರೆ, ವಿತ್ ಸಿಂಗರ್ ಗಂಡ ಹೆಂಡ್ತಿ.
ಹ್ಮ್. ಹ್ಮ್. ಹ್ಮ್.
ನಮ್ಮ DJ Ravi ಅಂತದಾರೆ ರೀ.
ಹ್ಮ್. ಹ್ಮ್.
ಅವ್ರ ಕಡೆಯಿಂದೆಲ್ಲ ಮಾಡಿಸಿದಾಗ ನಮಗೆ ಏನು ಬೇಕು ಅದು ಗೊತ್ತೈತೆ ರೀ ಅವ್ರಿಗೆ.
ಹಾಂ.
ಹಾಂ, ಆದ್ರೆ ಭಾಳ 4 ನಿಮಿಷ 5 ನಿಮಿಷ ಮಾಡ್ಸಂಗಿಲ್ಲ, ಒಂದು ನಿಮಿಷ 1.5 ನಿಮಿಷ ಇಲ್ಲ ಒಂದು 3 ನಿಮಿಷದ ಸಾಂಗ್ ಅಷ್ಟೇ ಮಾಡಿಸ್ತೇನೆ ರೀ.
ಹ್ಮ್. ಹ್ಮ್. ಹೌದು.
ಬಟ್ ಹೊಳ್ಳಿ ನೋಡಿ ನಕ್ಕಾಳ ಮಂಜು ಕವಿ ಅಂತದಾರೆ ರೀ ಬೆಂಗಳೂರದಾಗ, ಅವರೆಲ್ಲ ಸಿನಿಮಾ ಮಾಡ್ದಾರೆ.
ಹ್ಮ್.
ಇಲ್ಲ ನಿಮ್ಮ ಸಂಬಂಧ ಒಂದು ಸಾಂಗ್ ಮಾಡೀನಿ ತಗೋರಿ ಅಂತಂದ್ರೆ, ಯಾವುದು ಹೊಳ್ಳಿ ನೋಡಿ ನಕ್ಕಾಳ. ಅವರು ಲಿರಿಕ್ಸ್ ಒಂದು ಸ್ವಲ್ಪ ಪ್ಯೂವರ್ ಉತ್ತರ ಕರ್ನಾಟಕ ಇದ್ದಿಲ್ಲ, ಸ್ವಲ್ಪ ನಾ ಅದನ್ನು ಕರೆಕ್ಷನ್ ಮಾಡಿ ಸರಿ ಅದು ಪ್ಯೂವರ್ ಹಿಂಗೆ ಬರ್ಬೇಕು ಹಿಂಗೆ ಬರ್ಬೇಕು ಅಂತ ಹಂಗೆ ಹಾಡಿಕೊಟ್ರಿ. ಬಟ್ ಒಂದು 20 ಸಲ ಕರೆಕ್ಷನ್ ಆಗೈತೆ ರೀ ಆ ಸಾಂಗ್, ಅದು ರೀಚೂ ಆತ್ರಿ.
ಹ್ಮ್.
ಸಕ್ಕರೆ ಮುಂಬೆ ನಿಮ್ಗೆ ಗೊತ್ತೈತೆ ರೀ ಅದು, ಅದೊಂಥರ ಅದೇ ಟಾಪ್ ಇದ್ದಿದ್ದು ಸಾಂಗ್ ಆ್ಯಕ್ಚುಲಿ.
ಹೌದು. ಹ್ಮ್. ಹೌದೌದು ಹೌದು ಹೌದು.
ಹಾಂ ರೀ.
ಆ್ಯಂಡ್ ಈ ಶಾರ್ಟ್ ಫಿಲಮ್ಗೆಲ್ಲ ಕೆಲವು ಹಾಡುಗಳಿರುತ್ತಲ್ಲ ಮಧ್ಯದಲ್ಲಿ, ಅದು ಹೆಂಗೆ ನೀವು ಶಾರ್ಟ್ ಫಿಲಮ್ಗೆ ಈ ಸಾಂಗ್ ಬೇಕಾಗುತ್ತೆ ಅಂತ ಅನ್ಸಿರುತ್ತಾ ಕಥೆಗೆ, ಅಥವಾ ಅಲ್ಲೇ ತಕ್ಷಣ ಯೋಚನೆ ಮಾಡಿ ಒಂದು ಸಾಂಗ್ ಸೇರಿಸ್ಬೋದು ಮಧ್ಯದಲ್ಲಿ ಅನ್ನೋ?
ಇಲ್ಲ ಇಲ್ಲ ಇಲ್ಲ, ಎಂದೂ ಮಾಡಿಲ್ಲ ರೀ.
<chuckles>
ಇದಕ್ಕೊಂದು ಸಾಂಗ್ ಸೇರ್ಸೋನು, ಇದಕ್ಕೊಂದು ಇದು ಮಾಡೋನು ಅಂತೇನೂ ಇಲ್ಲ ರೀ. ಪ್ಲಾನ್ ವಿತ್ ಪ್ರಾಪರ್ ಪ್ಲಾನ್. ಇಲ್ಲಿ ಸಾಂಗ್ ಆದ್ರೆ ಚೆನ್ನಾಗಿರುತ್ತೆ, ಅದು ಒಂದೇ ನಿಮಿಷ ಇರಲಿ, ಅದೊಂದು ಫೀಲ್ ಇರುತ್ತೆ.
ಹ್ಮ್. ಹ್ಮ್. ಅದೇ.
ಈಗ ಗುಲಾಬ್ ಜಾಮೂನ್ ಒಳಗೆ ಒಂದು ಸಾಂಗ್ ಬರುತ್ತೆ ರೀ, ಗುಲಾಬ್ ಜಾಮೂನ್ದಾಗ ಒಂದು ಸಾಂಗ್ ಬರುತ್ತೆ ರೀ, ಕನಸಿನ ರಾಣಿ ದೂರಾತು ಅಂತೇಳಿ.
ಹ್ಮ್. ಹ್ಮ್. ಹ್ಮ್.
ಅಂದರೆ ಲಾಸ್ಟು ನಾವಿಬ್ಬರು ಬಿಟ್ಟು ಹೋಗೋದು ಕ್ಲೈಮ್ಯಾಕ್ಸ್ ಸೀನ್. ಅವಾಗ ಆ ಸಾಂಗ್ ಬೇಕು ರೀ ಅಲ್ಲಿ.
ಹ್ಮ್.
ಯಾಕೆ ನಾ ಅಳ್ಬೇಕು, ಬರೀ BGM ಹಾಕಿ ಇದು ಹಾಕಿ ಅಂತಲ್ಲ, ಅಳ್ಳು ಸೀನಿಗೆ ಬ್ಯಾಕ್ಗ್ರೌಂಡಲ್ಲೇ ಸಾಂಗ್ ಬರ್ತಾ ಇರಬೇಕು.
ಹ್ಮ್. ಹೌದು.
ಅವಾಗ ಮಾಡಿಸಿದ ಸಾಂಗ್ ಅದು ಹೆವಿ ಟಚ್ ಆಗ್ಬಿಡ್ತು ರೀ ಸಾಂಗ್ ಅದು ಆ ಥರ.
ಹೌದೌದು.
ಮತ್ತು ಇನ್ನೊಂದು ಕೆಲವು ಹಿಂಗೆ ಮಾಡಿದ್ವಿ ಸಾಂಗ್ ಮಾತ್ರ ಬೇಕಾದ್ರೆ ಮಾಡಿದ್ವಿ ಸಾಂಗ್.
ಹ್ಮ್.
ಹಾಂ ರೀ, ಪ್ಲಾನ್ ರೀ, ಪ್ರಾಪರ್.
ಪ್ಲ್ಯಾನ್ಡ್ ಆಗಿರುತ್ತೆ, ಕಥೆಗೂ ಬೇಕಿರುತ್ತೆ. ಹ್ಮ್. ಹೌದೌದು.
ಹಾಂ ರೀ.
ಈಗ ಹೀಗೆಲ್ಲ ನೀವು ಬ್ಯುಸಿಯಾಗಿದ್ದೀರಾ, ಶೂಟೆಲ್ಲ ನಡೀತಾ ಇರುತ್ತೆ, ಒಂದಾದ್ಮೇಲೆ ಒಂದು ಹೊಸ ಹೊಸ ಕತೆ ಕಂಟೆಂಟ್ ಕ್ರಿಯೇಟ್ ಮಾಡ್ತಿರ್ತೀರಾ.
ಹ್ಞೂ ಹಾಂ,
ಸ್ವಲ್ಪ ಹಿಂದೆ ಹೋಗೋದಾದರೆ ಮಲ್ಯ ಸರ್ ಅವರ ಬಾಲ್ಯ ಹೇಗಿತ್ತು? ಚೈಲ್ಡ್ಹುಡ್, ನೀವು ಗುಡ್ ಜಾಣ ಮಗು?
ನಂದು ಬಾಲ್ಯ ನಾನು ಸಣ್ಣವಿದ್ದ ಸಣ್ಣವನೇ ಇದ್ದೇನೆ ರೀ ಆ್ಯಕ್ಚುಲಿ.
<laughs>
ನಮ್ಮ ಅವ್ವರ ಹೆಸರು ಚಿನ್ನವ್ರಿ, ಅದು ನಮ್ಮ ಮುತ್ತೆ ಇಟ್ಟ ಹೆಸರು ರೀ.
ಹ್ಞೂ ಹ್ಞೂ
ನಮ್ಮ ಅಪ್ಪ ಇಟ್ಟ ಹೆಸರು ನಿಂಬೆವ್ರಿ.
ಹ್ಞೂ
ಅಂದ್ರೆ ಗಂಡನ ಮನೆಗೆ ಬಂದಾಗ ಚೇಂಜ್ ಆಗೋಲ್ಲ ಹೆಸರು.
ಹಾಂ ಹಾಂ ಹಾಂ.
ಹಾಂ, ಈಗ ನಿಮ್ಮ ಕಡೆ ಮಾಡ್ತಾರಲ್ಲ ನಂಗೆ ಗೊತ್ತಿಲ್ಲ, ಬೆಂಗಳೂರು ಕಡೆ.
ಇಲ್ಲ ಇಲ್ಲ.
ಈಗ ನಮ್ಮ ಮನ್ಯಾಗ ನಮ್ಮ ಹೆಣ್ಮಕ್ಳಿಗೆ ಏನು ಇಟ್ಟಿರ್ತೀವಿ, ಗಂಡ ಬೇಕಾದ್ರೆ ಚೇಂಜ್ ಮಾಡ್ಕೋಬೋದು ಹೆಸರು.
ಹ್ಞೂ. ಹಾಂ.
ಹಾಂ, ಹಂಗಿರುತ್ತೆ ರೀ.
ಓ.
ಆ್ಯಕ್ಚುಲಿ ನಮ್ಮ ಅವ್ವನ ತವ್ರ ಮನೆ ಒಳಗೆ ನಿಂಬೆವ್ವ ಅಂತ ಕರೀತೀರಿ ನಮ್ಮ ಅವ್ವನ ಹೆಸರು.
ಹಾಂ. ಹ್ಞೂ ಹ್ಞೂ ಹ್ಞೂ
ನಮ್ಮ ಅಪ್ಪಾರದ ಲಗ್ನ ಆತಲ್ಲ ರೀ, ಅವಾಗ ನಮ್ಮಪ್ಪ ಏನೋ ಪ್ರೀತಿ ಬತ್ತೋ ಏನು ಬತ್ತೋ ಗೊತ್ತಿಲ್ಲ, ಚಿನ್ನವ್ವ ಅಂತ ಕರೆಯಾಕತ್ತ ನಮಗೆ.
ಹ್ಞೂ. ಭಾಳ ಚೆನ್ನಾಗಿದೆ.
ನಮ್ಮ ಅವನ ಹೆಸರು ಚಿನ್ನವ್ವ, ನಮ್ಮ ಅಪ್ಪನ ಹೆಸರು ಕಳಕಯ್ಯ ರೀ.
ಹಾಂ
ಕಳಕಯ್ಯ ಅಂದ್ರೆ ಕಾಲಕಾಲೇಶ್ವರ ಅಂತೇಳಿ ಗಜೇಂದ್ರದೊಳಗೆ ದೇವಸ್ಥಾನ ಐತ್ರಿ.
ಹಾಂ ಹಾಂ ಹಾಂ.
ಹಾಂ, ಅದು ಕಾಲಕಾಲೇಶ್ವರ ಕಳಕಯ್ಯ ಅಂತಾರೆ ಆ ದೇವ್ರಿಗೆ.
ಹ್ಞೂ.
ನಾ ಅಪ್ಪನ ಹೆಸರು ದೇವ್ರ ಹೆಸರು, ನನ್ನ ಹೆಸರು ದೇವ್ರ ಹೆಸರು ರೀ, ಮಲ್ಲಯ್ಯ, ಕಳಕ್ ಮಲ್ಲಯ್ಯ ಅಂತಾರೆ ರೀ.
ಹಾಂ ಹಾಂ. ಹ್ಞೂ. ಮಲ್ಲ.
ನಾ ಅಪ್ಪ ಹೆಸ್ರು ಕಳಕಯ್ಯ, ನನ್ನ ಹೆಸರು ಮಲ್ಲಯ್ಯ.
ಹಾಂ.
ಹಾಂ, ನಮ್ಮ ಅಪ್ಪಾರ ರೀ. ನಮ್ಮವ್ವಾರ ಅವಾಗೆಲ್ಲ ನಾವಿನ್ನ ಸಣ್ಣವ್ರಿದ್ದಾಗೆಲ್ಲ ನಮ್ಮ ಅಪ್ಪಾರ ಜೀತಕ್ಕಿದ್ರು ರೀ, ಮಹಾರಾಷ್ಟ್ರದಾಗೆಲ್ಲ ಇದ್ದರು.
ಹ್ಞೂ ಹ್ಞೂ
ಕೋತಂಬರಿ ಮಾಡ್ತಿದ್ರು ನಮ್ಮ ಅಪ್ಪಾರು, ಕಾಯಿಪಲ್ಯ ಮಾಡ್ತಿದ್ರು. ಸ್ವಲ್ಪ ಇಂಥವೆಲ್ಲ ಆಗ್ಯಾವ ರೀ.
ಹ್ಞೂ ಹ್ಞೂ
ನಮ್ಮವ್ರು ಅವರಿಂದ ಹೋಗಿದ್ರು, ನಮ್ಮನ್ನು ಕರ್ಕೊಂಡು ಹೋಗಿದ್ರು. ಇಟ್ಟಂಗಿ ಬಟ್ಟಿ ಒಳಗೆ ಕೆಲಸ ಮಾಡ್ತಿದ್ರು ರೀ.
ಹ್ಞೂ
ನಮ್ಮ ಅಪ್ಪ ಒಂದಿಷ್ಟು ಶ್ರೀಮಂತರ ಮನ್ಯಾಗ ದನಗಳಿದ್ದು ರೀ, ಜರ್ಸಿ ಆಕಳುಗಳು ಅಂತಾರೆ.
ಹ್ಞೂ ಹ್ಞೂ
ಅವನು ಮೇಂಟೈನ್ ಮಾಡೋದು ಅಂದ್ರೆ ಮೇಯ್ಸ್ಕೊಳಕ್ಕೆ ಹೋಗೋದು, ಮೈ ತೊಳ್ಕೊಂಡು ಅವ್ನು ಕಟ್ಟೋದು, ಹಾಲು ಕರಿಯೋದು, ಕಬ್ಬಿಗೆ ನೀರು ಹಾಸೋದು, ಇದು ಮಾಡ್ತಿದ್ರು.
ಹ್ಞೂ. ಹೌದಾ? ಹ್ಞೂ
ನಮ್ಮ ಅವ್ವರ ಜೊತೆ ನಾನು ಇಟ್ಟಂಗಿ ಬಟ್ಟೆ ಒಳಗೆ ಹೋಗಿದ್ದೇನೆ ರೀ. ಇಟ್ಟಂಗಿ ಹೊರೋದು ಅಂದ್ರೆ ಒಂದು ಗೂಡು ಅಂತ ಇರ್ತಿತ್ತು, ಒಂದು ನಿಟ್ಟು ಅಂತ ಇರ್ತಿತ್ತು.
ಹ್ಞೂ
ಅದನ್ನ ನಿಟ್ಟು ಒಟ್ಟಿ ಬಂದ್ರೆ ಇಷ್ಟು ಪಗಾರ ಅಂತ ಇರ್ತೈತೆ ರೀ. ನಮ್ಮವ್ರ ಜೊತೆ ಆ ಕೆಲಸ ಅವಾಗ ನಮ್ಮವ್ರು ಅದು ಮಾಡ್ತಿದ್ರು ರೀ. ಅದಾದ್ಮ್ಯಾಗ ಮತ್ತೆ ಊರಿಗೆ ಅಂದ್ರೆ ಒಂದು ಸ್ವಲ್ಪ ಸಾಲ ಇತ್ತು ರೀ ನಮ್ಮ ಅಪ್ಪಾರದು, ಅದ್ರ ಸಂಬಂಧ ಎಲ್ಲ ಜೀತ ಗೀತಕ್ಕೆ ಎಲ್ಲ ಇದ್ದಿದ್ರು.
ಹ್ಞೂ ಹ್ಞೂ ಹ್ಞೂ.
ಊರಿಗೆ ಬಂದು ಅದನ್ನೆಲ್ಲ ಮುಟ್ಟಿದ ಮ್ಯಾಗ ಊರಾಗ ಹೊಲ ಮಾಡಿ ಕೊತ್ತಂಬರಿ ಬೆಳಿತಿದ್ವಿ ರೀ ನಾವು. ಕೊತ್ತಂಬರಿ ಅಂದ್ರೆ ಕೊತ್ತಂಬರಿ ಗೊತ್ತಲ್ಲ ರೀ ನಿಮ್ಗೆ ಸರ್?
ಹಾಂ ಹಾಂ.
ಆ ಕೊತ್ತಂಬರಿ ಹೆಂಗೆ ಬೆಳಿತಿದ್ವಿ ಅಂದ್ರೆ Bagalkot ಗ ನಮ್ಮ ಅಪ್ಪಾರ ಫಸ್ಟ್ ರೀ. ಅಷ್ಟೊಂದು ಜಾಸ್ತಿ ಕೊತ್ತಂಬರಿ ಬೆಳೆಯವ ಅಂದ್ರೆ ನಮ್ಮ ಅಪ್ಪಾರ ಒಬ್ರು ರೀ.
ಓ.
ಕೊತ್ತಂಬರಿ ಎಲ್ಲ ಸೈಕಲ್ ಮೋಟ್ರ್ ಹೋಗ್ತಿದ್ರು ರೀ, ಇಲ್ಲ ಟಮ್ ಟಮ್ನ ಹಾಕೊಂಡ್ ನಾವು ಟ್ಯಾಕ್ಟ್ರ್ ಒಯ್ದಿದ್ವಿ ರೀ. ಅಷ್ಟು ಕೊತ್ತಂಬರಿ ಅಂದ್ರೆ ಶಿವಡ ಒಂದು 500-500 ಶಿವಡ ಒಯ್ದಿದ್ದೇವೆ ರೀ ನಾವು ಮಾರ್ಕೆಟಿಗೆ.
ಹಾಂ ಹಾಂ ಹಾಂ. ಓ.
ನಮ್ಮ ಟ್ಯಾಕ್ಟರ್ ಸೌಂಡ್ ಆತಂದ್ರೆ ಬಂದಪ್ಪ ರೇಟ್ ಬೆತ್ತ ಅಂದ್ಬಿಡಾರ ಪಟ್ನ.
ಹ್ಞೂ. <laughs> ಓ.
ಆ ಥರ ನಾ ಅಪ್ಪಾರ ಇದ್ರಿ. ಬಟ್ 2003 ನಾ ಅಪ್ಪಾರ ತೀರ್ಕೊಂಡ್ರಿ.
ಓ.
ಅವ್ರು ತೀರ್ಕೋಕ್ಕಿಂತ ಮುಂಚೆನೂ ನಮ್ಮ ಅವ್ವಾರ ಅಡುಗೆ ಇದು ಸಾಲಿ ಅಡುಗೆ ಮಾಡ್ತಿದ್ರು ರೀ.
ಹ್ಞೂ ಹ್ಞೂ ಹ್ಞೂ.
ಸಾಲಿ ಒಳಗೆ ಅಡುಗೆ ಮಕ್ಕಳು ಬಿಸಿ ಊಟ ಮಾಡ್ತಾರಲ್ಲ ರೀ, ಅದ ಕುಕ್ ಅಡುಗೆ ಮಾಡ್ತಾರೆ ನಮ್ಮವ್ರು.
ಹೌದೌದು.
ನಮ್ಮ ಅಕ್ಕಾರೊಬ್ರು ನಮ್ಮ ಅಕ್ಕಾರೊಬ್ರು ಅದಾರ ರೀ.
ಹ್ಞೂ
ನಾನು ಜಾಬ್ ನಾ ಕೆಲ್ಸಕ್ಕೆ ಸೇರಿದ ಮ್ಯಾಗ ನಮ್ಮವ್ರಿಗೆ ಆ ಕೆಲಸ ಬಿಡ್ಸಿದ್ದೀನಿ ರೀ, ಮಾಡಕ್ಕೆ ಹೋಗ್ಬೇಡ ಏನು ಆರಾಮಿರ ಅಂತೇಳಿ.
ಹ್ಞೂ <laughs> ಹ್ಞೂ.
ಇಷ್ಟು ನಮ್ಮವ್ರದ್ದು ನಮ್ಮ ಅಪ್ಪಾರ್ದು ರೀ.